ಹಲೋ, ಹಾಯ್, ಎಲ್ರಿಗೂ ನಮಸ್ಕಾರ. ಸಾಮಾಜಿಕ ಜಾಲತಾಣದಲ್ಲಿ ಮಾಧ್ಯಮಗಳು ಎಲ್ಲವೂ ದೊಡ್ಡ ಮಟ್ಟದಲ್ಲಿ ಸುದ್ದಿ ಮಾಡ್ತಾ ಇದೆ. ಬೆಳ್ತಂಗಡಿಯಲ್ಲಿ ಸಾಕ್ಷಿದಾರನನ್ನು ಹಾಜರುಪಡಿಸಿ ತನಿಖೆ ಮಾಡ್ತಾ ಇದ್ದಾರೆ, ಮಾಹಿತಿಯನ್ನು ಪಡ್ಕೊಳ್ತಾ ಇದ್ದಾರೆ. ದೊಡ್ಡ ಮಟ್ಟದಲ್ಲಿ ಇವತ್ತು ಎಲ್ಲ ಮಾಧ್ಯಮಗಳನ್ನು ನೋಡ್ಬೋದು. ಮೈಕ ಆಮೇಲೆ ಕ್ಯಾಮರಾ ಹಿಡ್ಕೊಂಡು ಧರ್ಮಸ್ಥಳದ ಮುಂದೆ ಬಂದು ಕಾದು ನಿಂತಿದೆ. ಇದುವರೆಗೂ ಇಲ್ಲದಂತಹ ಮಾಧ್ಯಮಗಳು ಇವತ್ತು ನೆಟ್ಟಗಾಗ್ತಾ ಇವೆ. ವ್ಯೂಸನ್ನು ಹೆಚ್ಚಿಸೋಕೆ ಅನಿಸುತ್ತೆ. ಯೂಟ್ಯೂಬರ್ಗಳು ಮಾಡ್ತಾ ಇದ್ದಂತಹ ವಿಡಿಯೋವನ್ನು ಹೇಳ್ತಾ ಇದ್ರು, ವ್ಯೂಸ್ ಹೆಚ್ಚಿಸೋಕೆ ಮಾಡ್ತಾ ಇದ್ದಾರೆ, ಲೈಸೆನ್ಸ್ ಇಲ್ಲದೆ ಏನು ಬೇಕಾದರೂ ಓದ್ತಾ ಇದ್ದಾರೆ. ಇವತ್ತು ಅದೇ ಮಾಧ್ಯಮಗಳು ಇವತ್ತು ಧರ್ಮಸ್ಥಳದಲ್ಲಿ ಬಂದು ಬೀಡು ಬಿಡ್ತಾ ಇದೆ. ಧರ್ಮಸ್ಥಳದಲ್ಲಿ ಏನಾಗ್ತಾ ಇದೆ, ನಿಜಕ್ಕೂ ಅಲ್ಲಿ ಏನಾಗ್ತಾ ಇದೆ? ಸಾಕ್ಷಿದಾರ ಎನ್ನುವಂತಹ ವ್ಯಕ್ತಿಯನ್ನು ಇವತ್ತು ಧರ್ಮಸ್ಥಳದಲ್ಲಿ ಹಾಜರುಪಡಿಸಲಾಗಿದೆ. ಹಾಜರುಪಡಿಸಿ ಮುಂದೆ ಏನು ಮಾಡ್ಬೋದು ಅಂದರೆ, ಈ ಮೊದಲು ಸಾಕ್ಷಿದಾರ ತಮ್ಮ ವಕೀಲರ ಜೊತೆ ಧರ್ಮಸ್ಥಳಕ್ಕೆ ಬಂದು ಅಲ್ಲಿ ಧರ್ಮಸ್ಥಳದ ಕೋರ್ಟ್ನಲ್ಲಿ ಹೇಳಿಕೆಯೊಂದನ್ನು ಕೊಟ್ಟಿದ್ದ. 164 ಹೇಳಿಕೆ ಅಂದರೆ ನ್ಯಾಯಾಧೀಶರ ಮುಂದೆ ಕೊಡುವಂತಹ ಹೇಳಿಕೆ 164. ಅದೇ ಹೇಳಿಕೆ ಇವತ್ತು ಪೊಲೀಸರ ಮುಂದೆ ಕೊಡಬೇಕಾಗತ್ತೆ. ಅದನ್ನು 161 ಹೇಳಿಕೆ ಅಂತ ಕರೀತಾರಂತೆ. ಇದು ನ್ಯಾಯಾಧೀಶರ ಮುಂದೆ ಕೊಟ್ಟಂತಹ ಅದೇ ಹೇಳಿಕೆಯನ್ನು ಇವತ್ತು ಪೊಲೀಸರ ಮುಂದೆ ಕೊಡುವಂತಹ ಒಂದು ಕೆಲಸ, ಅದನ್ನು 161 ಅಂತ ಕರೀತಾರೆ ಹೇಳಿಕೆ. 161 ಹೇಳಿಕೆ ಇವತ್ತು ಕೊಡಬೇಕು. ಸೊ ಇವೆಲ್ಲ ಬೆಳವಣಿಗೆಗಳು ಇವತ್ತು ಧರ್ಮಸ್ಥಳದಲ್ಲಿ ನಡೀತೆ. ಅಂದರೆ SIT ನಿನ್ನೆ ದಿನ ಬೆಳ್ತಂಗಡಿ ತಾಲೂಕಿಗೆ ಬಂದಿತ್ತು, ಧರ್ಮಸ್ಥಳಕ್ಕೆ ಬಂದಿತ್ತು. ಆ ಒಂದು ಪೊಲೀಸ್ ಸ್ಟೇಷನ್ ಹತ್ತಿರ ಅವರ ಕಾರ್ಯಾಚರಣೆಗಳು ಆರಂಭ ಆಗಿತ್ತು. ಇವತ್ತು ಸಾಕ್ಷಿದಾರನನ್ನು ಕರ್ಕೊಂಡು ಬಂದಿದ್ದಾರೆ. ಇನ್ನು ಬೆಳವಣಿಗೆಗಳು ಯಾವ ರೀತಿಯಲ್ಲಿ ಇರುತ್ತೆ, ಮೇ ಬಿ ಆ ಒಂದು ಸಾಕ್ಷಿದಾರನ ವಿವರಣೆಯಂತೆ, ಹೇಳಿಕೆಯಂತೆ ಸಾಕ್ಷಿ ಹೇಳಿದಂತಹ ಆ ಒಂದು ಸ್ಥಳದಲ್ಲಿ ಅಗೆದು ನೋಡುವಂತಹ ಪ್ರಕ್ರಿಯೆಗಳು ನಡೆಯಬಹುದೇನೋ, ನಾವು ಕಾದು ನೋಡಬೇಕು. ಯಾವುದನ್ನು ನಾವು ಹಾಗೆ ಹೀಗೆ ಅಂತ ಹೇಳೋಕೆ ಸಾಧ್ಯ ಇಲ್ಲ. ಖಂಡಿತವಾಗಿಯೂ ಕಾನೂನಾತ್ಮಕವಾಗಿ ಯಾವುದು ನಡೆಯುತ್ತೆ ಅದನ್ನು ಖಂಡಿತವಾಗಿ ಆ ಒಂದು ಅಪ್ಡೇಟನ್ನು ನಿಮ್ಮ ಮುಂದೆ ಖಂಡಿತವಾಗಿ ತರ್ತೀನಿ. ಆದರೆ ಸುಖ ಸುಮ್ಮನೆ ಅದು ಹಾಗಾಯಿತು ಹೀಗಾಯಿತು ಅಂತ ಮಾಧ್ಯಮದವರು ಹೇಳುವ ಹಾಗೆ ಖಂಡಿತವಾಗಿ ಹೇಳೋದಿಲ್ಲ. ಸೊ ಆದ್ದರಿಂದಾಗಿ ಇವತ್ತೇನು TV ಚಾನೆಲ್ಗಳನ್ನು ನೋಡಲಿಕ್ಕೆ ಸಾಧ್ಯ ಆಯಿತು. ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳನ್ನು ಕೇಳಿ ಸಾಕ್ಷಿದಾರನನ್ನು ಡೈವರ್ಟ್ ಮಾಡ್ತಾ ಇದ್ದಾರೆ ಅನ್ನುವಂತಹ ವಿಚಾರ ಕೂಡ ಮಾಧ್ಯಮಗಳಲ್ಲಿ ಕೇಳ್ತಾ ಇತ್ತು. ತಮ್ಮನೇಲಿ ನೋಡಿದ್ರೆ ಗೊತ್ತಾಗುತ್ತೆ, ಪ್ರಶ್ನೆಗಳ ಮೇಲೆ ಪ್ರಶ್ನೆ ಕೇಳಿದರು. ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳನ್ನು ಕೇಳುವುದಲ್ಲ, 161 ಹೇಳಿಕೆ ಕೊಡುವುದು ಅನ್ನುವಂತಹ ವಿವರಣೆ ಮಾಹಿತಿ ಇವತ್ತು ಸಿಕ್ಕಿದೆ. 161 ಹೇಳಿಕೆ ಅಂದರೆ ನ್ಯಾಯಾಧೀಶರ ಮುಂದೆ ಕೊಟ್ಟಂತಹ 164 ಹೇಳಿಕೆ ಏನಿದೆ ಅದನ್ನೇ ಇವತ್ತು ಪೊಲೀಸರ ಮುಂದೆ ಏನು ತನಿಖಾಧಿಕಾರಿಗಳಿದ್ದಾರೆ, SIT ಅಧಿಕಾರಿಗಳು, ಅವರ ಮುಂದೆ ಆ ಒಂದು ಹೇಳಿಕೆಯನ್ನು ಕೊಡುವುದು, ಅದನ್ನು 164 161 ಹೇಳಿಕೆ ಅಂತ ಹೇಳ್ತಾರೆ. ಅದನ್ನು ಇವತ್ತು ಧರ್ಮಸ್ಥಳದಲ್ಲಿ ಮಾಡಲಾಗ್ತಾ ಇದೆ ಅನ್ನುವಂತಹ ಒಂದು ವಿಚಾರ. ಅಲ್ಲಿ ನಮ್ಮ ಮಾಧ್ಯಮ ಪ್ರವರ್ತಕರು, ಸ್ನೇಹಿತರು ಎಲ್ಲರೂ ಇದ್ದಾರೆ. ಮುಂದಿನ ಮಾಹಿತಿಗಳು ಇನ್ನಷ್ಟೇ ಬರಬೇಕಿದೆ. ಸೊ ಇವಿಷ್ಟು ಇವಾಗ ಬಂದಂತಹ ಒಂದು ಮಾಹಿತಿ. ಸ್ನೇಹಿತರೆ, ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.